13 ಕೋಟಿ ಲಾಭ ಆಯ್ತು. ಸೊ ಈಗ ಎಲ್ಲರೂ ಭಾಳ ಜನ ನಂಗೆ ಪ್ರಶ್ನೆ ಮಾಡಿದ್ರು ಅಂದ್ರೆ, ಒಮ್ಮೆ ನೀವು ಇಷ್ಟಂಗ್ ನೀವು ಲಾಭ ಮಾಡಿದ್ರಿ, ಮೊದಲು ಯಾಕೆ ಆಗ್ತಿರಕ್ಕಿಲ್ಲ ಅಂದಾಗ ನಾವು ಹೇಳಿದ್ರಿ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಿ ಉಳಿತಾಯ ಮಾಡಕ್ ಆಗ್ತೈತಿ ಪ್ರಶ್ನೆ ನೋಡಿದಾಗ ಕೊಟ್ಟಿದ್ವಿ ನಾವು ಸುಮಾರು 2.5 ಕೋಟಿ ರೂಪಾಯಿ ಎಲ್ಲಿ ಉಳಿತಾಯ ಮಾಡಿದೀವಿ. ಆಮೇಲೆ ಆಲ್ಮೋಸ್ಟ್ ಆಲ್ ನಮ್ಮ ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ಜೀರೋಕ್ಕಿಂತನೂ ಕೆಳಗಂದ್ರೂ ತಪ್ಪಾಗೋದಿಲ್ಲ. ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಎಲ್ಲಿ ಒಂದು ಶಬ್ದ ಇಲ್ದಂಗ ಅಂದ್ರೆ ಎಲ್ಲಿ ಒಂದು ಭ್ರಷ್ಟಾಚಾರ ಆಗ್ಬಾರ್ದು, ಎಲ್ಲಿ ಅಂದ್ರೆ ಹೆಚ್ಚಿನ ಅಂದ್ರೆ ಖರ್ಚುಗಳಾಗಬಾರ್ದು, ಖರ್ಚು ಉಳಿತಾಯ ಲಾಭ ಆಗ್ಬೇಕಂತ ಮಾಡಿ, ಯಾಕಂದ್ರೆ ಬಂದಂತ ಲಾಭನ ನಾವು ರೈತರಿಗೆ ಕೊಡ್ಬೇಕಂತೇಳಿ ಈ ಉದ್ದೇಶದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಲಾಭ ಮಾಡಿದ್ವಿ. ಇದ್ರ ಜೊತೆ ಸುಮಾರು ನಮ್ಮ ಹಾಲು ಒಕ್ಕೂಟ 310ರಿಂದ 320 ಕೋಟಿ ಟರ್ನ್ ಓವರ್ ಆಗ್ತಿತ್ತು ಪರ್ ಇಯರ್. ಅದನ್ನ ಹೆಚ್ಚು ಕಮ್ಮಿ 400 ಕೋಟಿ ಟರ್ನ್ ಓವರ್ ಹೋದ್ರು. ಅಂದ್ರೆ ನಾವು ಅಂದ್ರೆ ಖರ್ಚು ಅಂದ್ರೆ ಟರ್ನ್ ಓವರ್ ಜಾಸ್ತಿ ಮಾಡಿಬಿಟ್ಟವ್ರಿ. ಟರ್ನ್ ಓವರ್ ಜಾಸ್ತಿ ಮಾಡೋದ್ರೆ ನಮ್ಮ ಲಾಭ ಜಾಸ್ತಿ ಆತ. ಸುಮಾರು ಹೆಚ್ಚು ಕಮ್ಮಿ 400 ಕೋಟಿಗೆ ಒಂದು ಸ್ವಲ್ಪ ಕಡಿಮೆ ಆಯ್ತದು. ಇದು ದೊಡ್ಡ ಅಚೀವ್ಮೆಂಟ್ ನಮ್ಮದ್ರಿ. ಯಾಕಂದ್ರೆ ಇಷ್ಟು ವಹಿವಾಟು ಯಾವಾಗೂ ಬೆಳಗಾವಿ ಹಾಲು ಒಕ್ಕೂಟ ಆಗಿರಕ್ಕಿಲ್ಲ. ಸೊ ಯಾಕೆ ನಾವು ಹಿಂಗೆ ಮಾಡತ್ತಂದ್ರೆ ರೈತರಿಗೆಲ್ಲ ನಾನು ಭಾಳ ಸಲ ಸಭೆ ಕರೆದು ಏನು ಹೇಳಿದ್ನಂದ್ರೆ, ಸೊ ನಾವು ನಿಮ್ಗೆಲ್ಲ ಇನ್ನೂ ಹೆಚ್ಚಿನ ರೇಟ್ ಕೊಡ್ತೀವಿ, ಹೈಯೆಸ್ಟ್ ರೇಟ್ ಕೊಡ್ತೀವಿ. ಆದ್ರೆ ನಮ್ಮ ವಿನಂತಿ ಏನಂದ್ರೆ ನೀವು ಕ್ವಾಲಿಟಿ ಹಾಲು ಕೊಡ್ಬೇಕು. ನೀವು ಎಷ್ಟು ಕ್ವಾಲಿಟಿ ಹಾಲು ಚಲೋ ಕೊಡ್ತೀರಿ ಅಷ್ಟು ಮಾರ್ಕೆಟ್ದಾಗ ನಂಗೆ ಹೆಚ್ಚಿಗೆ ರೇಟಲ್ಲಿ ಮಾರ್ತೈತಿ, ನಿಮಗೆ ಕೊಡಕ್ಕೆ ಅನುಕೂಲ ಆಗ್ತದೆ. ಅಂದಾಗ ಕ್ವಾಲಿಟಿ ಒಳಗೂ ಒಂದು ವರ್ಷ ಒಳಗೆ ಅಂದ್ರೆ ಮೊದಲೆಲ್ಲ ಭಾಳ ಅಂದ್ರೆ ಎಲ್ಲ ಮಿಕ್ಸ್ ಆಗ್ತಿತ್ತು, ಏನೇನೋ ಬರ್ತಿತ್ತು. ರೈತರು ಸುಧಾರಣೆಯಾಗಿ ನಮ್ಮ ಅಧಿಕಾರಿಗಳು ರಿಕ್ ಮಾಡಿ ಸುಮಾರು ಅಂದ್ರೆ ಕ್ವಾಲಿಟಿ ಒಳಗೂ ಭಾಳ ಇಂಪ್ರೂವ್ ಮಾಡಿದ್ದಾರೆ. ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರಿಂದ ಮುಂದೆ ಮಾರ್ಕೆಟ್ ನಮ್ದು ಪೂನಾ ಐತ್ರಿ, ಗೋವಾ ಐತಿ, ಮುಂಬೈ ಐತಿ, ಕರ್ನಾಟಕ ಐತಿ, ಅಲ್ಲಿ ಚಲೋ ಹಾಲು ಇತ್ತಂದ್ರೆ ಚಲೋ ಅಂದ್ರೆ ಗ್ರಾಹಕರು ತಗೋತಾರ. ಅದಕ್ಕೆ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಮಾಡಿದ್ರು. ಲಾಭ ಬಂದ ಕೂಡಲೇ ನಾವು ರೈತರಿಗೆ ಏನ್ ಅನುಕೂಲ ಮಾಡಬೇಕು ಪ್ರಶ್ನೆ ನೋಡಿದಾಗ ಹಾಕಿದ್ರೆ, ಯಾಕಂದ್ರೆ ಭಾಳ ವರ್ಷದಿಂದ ಯಾಕಂದ್ರೆ ನೀವು ಹಸುಗಳೆಲ್ಲ ಪಾಪ ನೆಲದ ಮ್ಯಾಗ ಮಲ್ಕೋತಾವ್ರೆ. ಅಂದ್ರೆ ಅದಕ್ಕೆ ನಾವೇನ್ ಮಾಡಿದ್ವಿ, ಈ ಸಲ ಸುಮಾರು 10,000 ಮ್ಯಾಟ್ಗಳನ್ನ ಖರೀದಿ ಮಾಡತ್ತವ್ರೆ. 10,000 ಮ್ಯಾಟ್ ಖರೀದಿ ಮಾಡಿದ್ರೆ ಆಕಳ ಹತ್ರ ಮ್ಯಾಗ ಮಲಿಕ್ತಂದ್ರೆ ಅವು ಕಾಲಿಗೆ ತೊಂದರೆ ಆಗೋದಿಲ್ಲ. 10,000 ಅದ್ರೊಳಗೆ ಏನ್ ಮಾಡತ್ತಂದ್ರೆ ಸುಮಾರು ಮೊದಲು 50-50 ಅಥವಾ 70-30 ಮಾಡ್ತಿದ್ರೆ, ನಾವೇನ್ ಹೇಳ್ತಂದ್ರೆ ನಿಮ್ಗೆ 10,000 ಮ್ಯಾಟ್ ಕೊಡ್ತೀವಿ, 60% ನಾವು ಕೊಡ್ತೀವಿ, 40% ನೀವು ಹಾಕಿ ತಗೋಬೇಕಂತ ಹಿಂಗ್ ಮಾಡಿದ್ರು. ಅದ್ರ ಜೊತೆ ಚಾಪ್ ಕಟ್ರ ಮಷೀನು ಬೇಡಿಕೆ ಐತೆ, ಮೇವು ಕಟ್ ಮಾಡೋ ಮಷೀನ್ ಇರ್ತೈತ್ರಿ. ಸೊ ಅದನ್ನು ಅದೇ ತರ ಮಾಡಿ 40-60 ರೇಷೋದಾಗ ಮಾಡಿ ಅವನು ಮ್ಯಾಕ್ಸಿಮಮ್ ರೈತರಿಗನ್ನ ಕೊಡೋದು ಅಂತೇಳಿ. ಆಮೇಲೆ ಹಾಲು ಕರಿ ಮಷೀನ್ ಅಂದ್ರೆ ಭಾಳ ಜನ ಆಕಳು ದೊಡ್ಡ ಜಾಸ್ತಿ ಇದ್ದವ್ರು ಹಾಲು ಕರಿ ಮಷೀನ್ ಮಾಡ್ತಾರೆ. ಆಮೇಲೆ ಮೊದಲು KMF ನಿಂದ ನಾವು ಬಿಲ್ಡಿಂಗ್ ಫಂಡ್ಗಳು ತಗೋತಿದ್ರು, 5 ಲಕ್ಷ ಕೊಡ್ತಿರೋ ಅವ್ರು. ಈಗ ಸುಮಾರು ಒಂದು 45 ಕಟ್ಟಡಕ್ಕೆ ನಾವು 45 ಇಲ್ಲೇ ನಾವ ರೊಕ್ಕ ಕೊಡೋಣ ಅಂತೇಳಿ ಅದು 5 ಲಕ್ಷ ರೂಪಾಯಿ ರೈತರಿಗೆ ಹಿಂಗೆಲ್ಲ ಕೊಡ್ಬೇಕಂತ ಮಾಡಿದ್ರು. ಆಮೇಲೆ BMC ರೀ, BMC machine ಒಂದು 15 ಹೊಸ ತೊಗೊಳತ್ತವ್ರೆ. ಯಾಕೆ ತಗೋತಂದ್ರೆ BMC ಈಗ ಬೆಳಗಾವಿ.